ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗ ಹೋಬಳಿಯ ತೋವಿನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೂರ್ಯನಹಳ್ಳಿ ಗ್ರಾಮದಲ್ಲಿ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ದಿನಾಂಕ ಹನ್ನೆರಡು ಏಳು ಇಪ್ಪತ್ನಾಲ್ಕರವರೆಗೆ ಶ್ರೀ ಗ್ರಾಮ ದೇವತೆ ಹಟ್ಟಿ ಮಾರಮ್ಮ ದಂಡಿನ ಮಾರಮ್ಮನವರ ದೇವರ ದೊಡ್ಡ ಜಾತ್ರಾ ಮಹೋತ್ಸವ. ಇನ್ನು ಈ ಜಾತ್ರಾ ಮಹೋತ್ಸವಕ್ಕೆ ಸೂರ್ಯನಹಳ್ಳಿ ಗ್ರಾಮಕ್ಕೆ ಸೇರಿದ ಏಳು ಹಳ್ಳಿಗಳಾದ ವೆಂಕಟರಮಣನಹಳ್ಳಿ, ದೇವರಹಳ್ಳಿ, ಸಿವಿಡಿ ಪಾಳ್ಯ, ಬಿಸಾಡಿಹಳ್ಳಿ, ಉಗ್ರನಹಳ್ಳಿ, ಸಿಎಸ್ಜಿ ಪಾಳ್ಯ ಹಾಗೂ ಕಲ್ಲುವೀರನಹಟ್ಟಿ ಗ್ರಾಮದ ಸಹಯೋಗದಲ್ಲಿ ಈ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ತೋವಿನಕೆರೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸಿದ್ದನಂಜಪ್ಪನವರು, ಸುರನಹಳ್ಳಿಯ ಶಾನ್ಭೋಗ್ ನಾಗರಾಜ್, ಚಿನ್ನಕೋಟಿ ಗೌಡ್ರು, ಪಣಗಾರ್ ಎಸ್ ಎನ್ ವೀರಪ್ಪ ಶಂಕರ್, ಲಿಂಗಪ್ಪ ಪಣಗಾರ್, ಸಿದ್ದಲಿಂಗಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ರಾಕೇಶ್, ನಾಗರಾಜು, ಮಧು, ಚಂದ್ರಶೇಖರ್, ಅರ್ಚಕರಾದ ಈಶ್ವರಾಚಾರ್, ಸುದರ್ಶನ್, ಕರಿಬಸವರಾಜು ಈ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಬುಧವಾರ ಮತ್ತು ಗುರುವಾರ ಸಂಜೆ ಆರ್ಕೆಸ್ಟ್ರಾವನ್ನು ಏರ್ಪಡಿಸಲಾಗಿದೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮ್ಮ ಹೆಸರು ಸಿದ್ದನಂಜಪ್ಪ ಅಂತ, ಶೈಲಜಾ ಸಿದ್ದನಂಜಪ್ಪ, ತೋವಿನಕೆರೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ಏನಪ್ಪ ಅಂದರೆ ಇದು ಅಲ್ಲೇ ಸುಮಾರು ಒಂಬತ್ತು ವರ್ಷಗಳಿಂದ ಇದು ಜಾತ್ರೆ ಕೊರೋನಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಜಾತ್ರೆ ನಿಂತು ನಿಂತು ಹೋಯ್ತು. ಮೂರು ವರ್ಷಕ್ಕೊಂದ್ಸರಿ ಮಾಡ್ತಾ ಇದ್ವಿ. ಈ ಸರಿ ತುಂಬ ಲೇಟಾಗಿ ಒಂಬತ್ತನೇ ವರ್ಷ ಜಾತ್ರೆ ಮಾಡ್ತಾ ಇದ್ದೀವಿ.
ಬಾರೋ, ಇದ್ದೀನಿ ಇಲ್ಲೇನಾ,
ಈ ಜಾತ್ರೆಗೆ ವಿಶೇಷ ಏನು ಅಂದರೆ ಏಳು ಹಳ್ಳಿ ಗ್ರಾಮಗಳು ಸೇರ್ತವೆ.
ಬಾ ಬಾ. ಏಯ್, ನಾನು ಆಲ ದೇವಸ್ಥಾನದ ಇದ್ದೀನಿ, ಬಾರೋ.
ಹಾಗೆ ಊರು ಮಾರಮ್ಮ ಮತ್ತು ದಂಡಿನ ಮಾರಮ್ಮ ಅಂತ ಸೇರಿ ಎರಡು ದೇವರುಗಳಿಗೂ ಅದ್ದೂರಿಯಾಗಿ ಜಾತ್ರೆ ಮಾಡ್ತೀವಿ. ಏಳರಿಂದ ಎಂಟನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನವರೆಗೂ ಎಂಟು ಒಂಬತ್ತು ಸೂರ್ಯನಹಳ್ಳಿ ಗ್ರಾಮ ದೇವತೆ, ಹನ್ನೆರಡು ದಂಡಿನ ಮಾರಮ್ಮನ ಜಾತ್ರೆ. ಈ ಈ ಜ ಈ ಮಾರಮ್ಮಂಗೆ Suryanahalli, Venkatanahalli, Devarahalli, C V D Palya, C H G Palya, Ugranahalli ಹಾಗೂ ಕಲ್ವೀರ್ನಟ್ಟಿ ಇಷ್ಟು ಹಳ್ಳಿ ಗ್ರಾಮಗಳು ಸೇರ್ತವೆ. ಎಲ್ಲ ಹಳ್ಳಿ ಗ್ರಾಮಸ್ಥರುಗಳು ಸೇರಿ ಒಟ್ಟಾಗಿ ಊರಿನ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸ್ತೀವಿ. ಇದರಲ್ಲಿ ಎಲ್ಲರೂ ಒಟ್ಟಿಗೆ ಆರತಿ ತಂದು ಈ ದೇವಸ್ಥಾನದ ಹತ್ರ ಎಲ್ಲ ಸೇರಿ ಹಾಗೆ ಗುಗ್ರಿ ಗಾಡಿ ಅಂತ ಮಾಡ್ತಾರೆ, ವಿಶೇಷವಾಗಿರ್ತೈತೆ. ಇದನ್ನೆಲ್ಲ ಮಾಡಿ ಕೊನೆಯ ದಿನ ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡಿ ಈ ಆರತಿ ಮಾಡಿ ಈ ಒಂದು ಕಾರ್ಯಕ್ರಮ ಗ್ರಾಮಸ್ಥರೆಲ್ಲ ಸೇರಿ ಅತಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇನ್ನೂರು ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡಬೇಕು ಅಂತ ಎಲ್ಲರೂ ಗ್ರಾಮಸ್ಥರು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈ ಜಾತ್ರೆಯ ವಿಶೇಷ ಏನಪ್ಪಾ ಅಂದ್ರೆ, ಈ ಮಾರಮ್ಮ ತಾಯಿ ಸುಮಾರು ಆಲೆ ನೂರೈವತ್ತು ವರ್ಷದ ಹಿಂದೆ ಇದ್ದಂಥ ದೇವಸ್ಥಾನ ಯಾವುದೋ ಒಂದು ಹಳೆ ಮಂಟಪದಲ್ಲಿತ್ತು. ಅದನ್ನೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ಹಿಂಗೆ ವೆಂಕಟರಮಣಹಳ್ಳಿ ತಿಮ್ಮಣ್ಣರು, ಭೀಮಣ್ಣ ಅಂತ ಇವರೆಲ್ಲ ಸೇರ್ಕೊಂಡು ಇದೊಂದು ದೇವಸ್ಥಾನ ನಾವು ಪ್ರಾರಂಭ ಮಾಡ್ಬೇಕು ಅಂತ ಹೇಳಿ ಎರಡ್ ಸಾವಿರದ ಆರರಲ್ಲಿ ಬಂದು ಗ್ರಾಮಸ್ಥರನ್ನೆಲ್ಲ ಸೇರಿಸಿ ಮಾತಾಡಿ ಆಗ ಇದನ್ನೊಂದು ಪ್ರಾರಂಭ ಮಾಡ್ಬೇಕು ಅಂತ ಶಂಕುಸ್ಥಾಪನೆ ಮಾಡಿರು. ಅದೇ ರೀತಿ ತುಂಬ ಯಶಸ್ವಿಯಾಗಿ ಮೂರೇ ವರ್ಷದಲ್ಲಿ ಈ ದೇವಸ್ಥಾನ ಆಯಿತು. ಎರಡು ಸಾವಿರದ ಒಂಬತ್ತರಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿವಿ. ಅದಾದ ನಂತರ ಮೊದಲನೇದಾಗಿ ಒಂದು ವರ್ಷ ಮಾರಮ್ಮನ ಜಾತ್ರೆ ಮಾಡಿವಿ ಎರಡು ಸಾವಿರದ ಒಂಬತ್ತರಾಗೆ. ಆಮೇಲೆ ಹದಿಮೂರರಲ್ಲಿ ಮಾಡಿವಿ. ಈಗ ಹದಿನಾರು ಮೂರನೇ ವರ್ಷದ ಜಾತ್ರೆ ಮಹೋತ್ಸವನ ಈ ಸರಿ ಮಾಡ್ತಾ ಇದ್ದೀವಿ. ಇದು ತುಂಬ ಒಂಬತ್ತನೇ ವರ್ಷಕ್ಕೆ ಬಿದ್ದಿದೆ ಈಗ. ಈ ಒಂಬತ್ತನೇ ವರ್ಷದ ಜಾತ್ರೆನ ತುಂಬಾ ವಿಶೇಷವಾಗಿ ಈ ಒಂದು ಜಾತ್ರೆ ಮಾಡ್ತಾ ಇದ್ದೀವಿ. ಈ ಜಾತ್ರೆಗೆ ಅಕ್ಕಪಕ್ಕದ ಏಳಹಳ್ಳಿ ಗ್ರಾಮಸ್ಥರುಗಳು ಬರ್ತಾರೆ. ಇದು ತುಂಬಾ ಯಶಸ್ವಿಯಾಗಿ ನಡ್ತಾ ಐತೆ, ನಡೀತೈತೆ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ.
ಗ್ರಾಮ ದೇವತೆ, ಊರ ಊರು ಗ್ರಾಮ ದೇವತೆ ಮಾ ಹಟ್ಟಿ ಮಾರಮ್ಮ, ಊರ್ ಮಾರಮ್ಮ ಎಲ್ಲ ಸೇರಿ ಜಾತ್ರಾ ಮಹೋತ್ಸವ ಏರ್ಪಡಿಸಿದ್ದಾರೆ. ಊರ್ ಗ್ರಾಮಸ್ಥರು, ಹಿರಿಕರು, ಅಕ್ಕಪಕ್ಕದ ಜನಗಳು, ಹಳ್ಳಿಯವರು ಎಲ್ಲಾರು ಸೇರಿ ಗ್ರ ಜಾತ್ರಾ ಮಹೋತ್ಸವ ಮಾಡ್ಬೇಕು ಅಂತ ಮಾತಾಡಿ ಎಲ್ಲ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಎಂಟು ಒಂಬತ್ತು ಊರ್ ಮಾರಮ್ಮ, ಹನ್ನೊಂದು ಹನ್ನೆರಡು ಆ ದಂಡಿ ಮಾರಮ್ಮ ಜಾತ್ರಾ ಮಹೋತ್ಸವ ಮಾಡ್ತಾ ಇದ್ದಾರೆ. ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಏಳು ಹಳ್ಳಿಯರು ಸೇರಿ ಆರತಿ ಮುಖಾಂತರ ದೇವರಿಗೆ ಪೂಜೆ ಸಲ್ಲಿಸ್ತಾರೆ. ನೋಡಕ್ಕೆ ಎರಡು ಕಣ್ಣು ಸಾಲದು. ಹೆಚ್ಚು ಹೆಚ್ಚು ಜನ ಸೇರಿ ಅದು ನೋಡಿ ದೇವ್ರಿಗೆ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಂತ ಇದೀವಿ.
ಸೂರ್ಯನಹಳ್ಳಿ ಗ್ರಾಮ ದೇವತೆ ಆ, ಜಾತ್ರೋತ್ಸವವನ್ನು ಏರ್ಪಡಿಸಲಾಗಿದೆ. ಏಳಹಳ್ಳಿ ಗ್ರಾಮಸ್ಥರು, ಭಕ್ತಾದಿಗಳು ಗ್ರಾಮ ದೇವತೆಗೆ ಪೂಜೆಯನ್ನು ಮಾಡುತ್ತಾ ಒಂಬತ್ತನೇ ವರ್ಷದ್ದು ಜಾತ್ರೋತ್ಸವವನ್ನು ಏರ್ಪಡಿಸಿದ್ದಾರೆ. ಎಲ್ಲರೂ ಭಕ್ತಾದಿಗಳು ಬಂದು ಸಹಕಾರ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ಗ್ರಾಮದ ಯುವ ಯುವಕ. ಈ ಸೂರ್ಯನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಮಾರಮ್ಮ ತಾಯಿ, ಊರು ಮಾರಮ್ಮ, ದಂಡಿ ಮಾರಮ್ಮ, ಹಟ್ಟಿ ಮಾರಮ್ಮ ಗ್ರಾಮದಲ್ಲಿ ಸಾವಿರಾರು ಕಾಲದ ವರ್ಷಗಳ ಕಾಲದಿಂದ ನೆಲೆಸಿರುವಂಥ ದೇವತೆ. ನಮ್ಮ ಊರಿನ ಆರೋಗ್ಯ ದೇವತೆ ಅಂತಲೇ ನಾವು ಆರಾ ಆರಾಧಿಸುತ್ತೇವೆ ಮತ್ತು ಪೂಜಿಸುತ್ತೇವೆ. ಇದನ್ನು ಐದು ವರ್ಷಕ್ಕೊಂದ್ಸರಿ ಮಾಡ್ತಾ ಇದ್ರು, ಈಗ ಮೂರು ವರ್ಷಕ್ಕೊಂದ್ಸರಿ ಮಾಡ್ಬೇಕಂತ ಜಾತ್ರಾ ಮಹೋತ್ಸವವನ್ನು ಆ, ಊರಿನ ಜನರು ಮತ್ತು ಎಲ್ಲರೂ ಮುಖಂಡರು ಆ, ಒಪ್ಪಿರುತ್ತಾರೆ. ಈಗ ಜಾತ್ರೆ ಬಂದು ಎಂಟನೇ ತಾರೀಕಿಂದ ಹನ್ನೆರಡನೇ ತಾರೀಕಿಂದು ವರೆಗೂ ಎಲ್ಲ ಊರು ಏಳು ಹಳ್ಳಿ ಗ್ರಾಮದಲ್ಲಿ ಸೇರ್ಕೊಂಡು ಗ್ರಾಮದ ಗ್ರಾಮದ ಊರಿನ ಜನರು ದೊಡ್ಡ ಜಾತ್ರಾ ಮಹೋತ್ಸವವನ್ನು ಮಾಡಕ್ಕೆ ದೇವಿ ಕೃಪೆ ಆಗಿರುತ್ತೆ.